ನಮಸ್ಕಾರ.
ನಮಸ್ತೆ ಮೇಡಮ್.
ಮೇಡಮ್, ತಮ್ಮ ಹೆಸರು?
ವಂದನಾ ಅಂತ.
ಓಕೆ ಮೇಡಮ್, ಯಾವಾಗಿಂದ ಈ ಒಂದು ನೀವು ಸೆಟಪ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ?
ನಾವೊಂದು 5 ತಿಂಗಳು 6 ತಿಂಗಳಾಗಿದೆ ಮೇಡಮ್.
ಓಕೆ ಮೇಡಮ್, ಮುಂಚೆ ಏನು ಮಾಡ್ತಾ ಇದ್ರಿ?
ಮೊದಲು ಇದೇನೆ ಮಾಡ್ತಾ ಇದ್ದಿದ್ದು, ಅದೇ ತುಮಕೂರಲ್ಲಿದ್ದೆ ನಾನು.
ಓಕೆ.
ಆಮೇಲೆ ಮದುವೆ ಆದ್ಮೇಲೆ ಇಲ್ಲಿ ಅಂಗಡಿಗಳು ಹಾಕೊಂಡಿದ್ದೆ. ಅಂಗಡಿ ಏನು ವರ್ಕೌಟ್ ಆಗಿಲ್ಲ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೆ.
ಇದು ಹೇಗೆ ನಡೆಯುತ್ತೆ ಮೇಡಮ್ ಬಿಸ್ನೆಸ್? ಯಾಕಂದ್ರೆ ಗಾಡಿ
ಪರವಾಗಿಲ್ಲ ಮೇಡಮ್, ನಡೀತಾ ಇದೆ.
ಹಾಂ.
ಒಂದೊಂದ್ ಸತಿ ಆಗುತ್ತೆ, ಒಂದೊಂದ್ ಸತಿ ಆಗಲ್ಲ.
ಓಕೆ.
ಮಳೆ ಬಂದ್ರೆ ಸ್ವಲ್ಪ ಇದಾಗುತ್ತೆ, ಆಮೇಲೆ ಮಳೆ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ. ಓಕೆ.
ಹಿಂಗೆ ನಡೀತಾ ಇದೆ ಮೇಡಮ್.
ಹಾಂ ಹಾಂ ಮೇಡಮ್, ಈ ಗಾಡೀಲಿ ಓಡಾಡಬೇಕು ಅಂದರೆ ಅದು ಒಂದು ಹೆಣ್ಮಗುವಾಗಿ ಎಷ್ಟು ನಿಮಗೆ ಕಷ್ಟ ಆಗ್ಬೋದು ಏನು ಅಂತ, ಹೆಂಗ್ ಮಾಡ್ಕೋತೀರಾ, ಹೆಂಗ್ ತಯಾರಿ ಇರುತ್ತೆ ನಿಮ್ಮದು ಅಂತ?
ಇಲ್ಲ ಮೇಡಮ್, ಮಾಡ್ಬೇಕಲ್ಲ, ಮಾಡಬೇಕು ಅಂತ ಮಾಡಬೇಕು
ನೊಕ್ಕೋ ಬೋಲೋದು. ಹಾಂ.
ಮಾಡಬೇಕು ಮೇಡಮ್. ಏನಾನ ಮಾಡಿದ್ರೆ ತಾನೇ, ಒಬ್ರು ತವ ಒಂದು ಅನ್ನಿಸ್ಕೊಬಾರ್ದು, ಕೈ ಚಾಚಬಾರ್ದು ಅಂತ ನಾನು ಫಲದತ್ತಿ ಮಾಡಿ.
ಓಕೆ. ಹಾಂ.
ಇದು ನಮ್ಮ ಅಪ್ಪ ಕಲಿಸ್ಕೊಟ್ಟಿರೋ ವಿದ್ಯೆ. ಇವಾಗ ನಮ್ಮ ಅಪ್ಪ ಇದ್ದಿದ್ರೆ ನನಗೆ ಖುಷಿ ಪಡ್ತಾಯಿದ್ರು.
ಓ ಸೂಪರ್ ಸೂಪರ್, ಎಂತ ಒಳ್ಳೆ ಮಾತು ಹೇಳಿದ್ರಿ ಮೇಡಮ್, ಅಪ್ಪ ಕಲ್ಸ್ಕೊಡಿದ್ಯಾ ಅಂತ.
ನಮ್ಮ ಅಪ್ಪ ಕಲಿಸ್ಕೊಟ್ಟಿರೋ ವಿದ್ಯೆ ಇವಾಗ.
ಓಕೆ, ನಿಮ್ಮ ಈ ಗಾಡೀಲಿ ಏನೇನು ಸಿಗುತ್ತೆ ಮೇಡಮ್ ವಿಶೇಷವಾಗಿ?
ಕಾಂಗ್ರೆಸ್ ಮಸಾಲ, ಲಿಪ್ಪಟ್ ಮಸಾಲ, ಬುಂದಿ ಮಸಾಲ, ಚಿಪ್ಸ್ ಮಸಾಲ, ಮತ್ತು ಡಿಕ್ಕಿ ಮಸಾಲ, ಬೋಟಿ ಮಸಾಲ, ಚುರುಮುರಿ ಎಲ್ಲ ಸಿಗುತ್ತೆ ಮೇಡಮ್.
ಹಾಂ. ಓಕೆ ಮೇಡಮ್, ಇದೊಂದು ಗಾಡೀಲಿ ಅಷ್ಟೊಂದು ಐಟಮ್ ತರ್ತೀರಾ ನೀವು?
Yes madam.
ಓ ಸೂಪರ್ ಸೂಪರ್. ಎಲ್ಲಿ ಜಾಸ್ತಿ ಓಡಾಡ್ತೀರಾ ಅಂತ ಸರೌಂಡಿಂಗ್ ನೀವು ಬೆಂಗಳೂರು?
ನಾವು ಮಾರನಹಳ್ಳಿ, ಸರಸ್ವತಿ ನಗರ, ಮೂಡ್ಲುಪಾಳ್ಯ, ಆಮೇಲೆ ಅದ್ರ ಒಳಗಡೆ ಇದು ಪ್ರಿಯಾಕೃಷ್ಣ ಲೇಔಟು, ಆಮೇಲೆ ಬರೋಡಾ ಬ್ಯಾಂಕ್ ಡೌನು, ಆಮೇಲೆ ಎಲ್ಲ ಕಡೆನೂ ಓಡಾಡ್ತೀವಿ.
ಓ ಸೂಪರ್ ಸೂಪರ್, ಎಲ್ಲ ಕಡೆ ಓಡಾಡ್ತೀರಾ?
ಇಲ್ಲಿ ಕಲ್ಯಾಣ ನಗರ, ಕಲ್ಯಾಣ ನಗರ ಆದಮೇಲೆ ಕಾಂತಿ ಸ್ಟೋರು, ಕಾಂತಿ ಸ್ಟೋರ್ ಆದಮೇಲೆ ಇದು ಅದೇನು ಹಾಸ್ಪಿಟಲ್ಲು, ಧನುಷ್ ಹಾಸ್ಪಿಟಲ್ಲು, ಅಲ್ಲಾದ್ಮೇಲೆ ಲಾಸ್ಟ್ ಮನೆ.
ಹ್ಞೂ ಹ್ಞೂ ಓಕೆ, ಮನೆಗೆ ಹೋಗೋದು.
ಖಾಲಿ ಆದರೆ ಮನೆಗೆ.
ಎಷ್ಟು ಗಂಟೆಗೆ ನೀವು ಬರ್ತೀರಾ ಇಲ್ಲಿಗೆ? ಎಷ್ಟು ಗಂಟೆಗೆ ಮನೆಗೆ ಹೋಗ್ತೀರಾ?
ನಾವು ಒಂದು 6 ಗಂಟೆಗೆ ಬಂದು ಒಂದು 10:30 ತನಕ ಮಾಡ್ತೀವಿ.
ಹತ್ತುವರೆ. ಏನು ಓದಿದ್ದೀರಾ ಮೇಡಮ್ ನೀವು?
ನಾವು SLC.
SLC ಓದಿದ್ದೀರಾ, ಈ ಕೆಲಸ ಮಾಡ್ತಾ ಇದ್ದೀರಾ?
ಎಸ್.
ಓ ಸೂಪರ್ ಮೇಡಮ್. ಎಲ್ಲಾದ್ರೂ ಜಾಬ್ ಏನು ಟ್ರೈ ಮಾಡಿದ್ರಾ ಹೇಗೆ ಅಂತ ಕೆಲಸಕ್ಕೆ?
ಜಾಬ್ ಮಾಡಿದ್ದೆ ಒಂದ್ಸತಿ KFCಲಿ. ಅಲ್ಲಿ ಯಾಕೋ ಇಷ್ಟ ಆಗಿಲ್ಲ.
ಓಕೆ,
ನಮ್ಮ ಕೈಯಲ್ಲೇ ವಿದ್ಯೆ ಇರ್ಬೇಕಾದ್ರೆ ಜಾಬ್ ಏನಕ್ಕೆ ಮಾಡಬೇಕು ಅಂತ ನಾವು ಇದು.
ಸೂಪರ್ ಸೂಪರ್, ಎಂತ ಮಾತು ಹೇಳಿದ್ರಿ. ಓಕೆ, ಇವಾಗ ಅಲ್ಲಿ ಒಂಥರ ಫಿಕ್ಸ್ಡ್ ಅಮೌಂಟ್ ಬಂದ್ಬಿಡ್ತೈತೆ ಮೇಡಮ್, ತಿಂಗಳ ತಿಂಗಳ ಬಂದ್ಬಿಡ್ತೈತೆ. ಇಲ್ಲಿ ಅಂದ್ರೆ ಸ್ವಲ್ಪ ನಾವು ಸರ್ಕಸ್ ಮಾಡಬೇಕು, ಸೈಕಲ್ ಹೊಡ್ಬೇಕು, ಕಷ್ಟಪಡ್ಬೇಕು. ಇದು ಓಕೆನಾ, ಅದು ಓಕೆ ಅನ್ಸುತ್ತೆ ನಿಮಗೆ?
ಇದೇ ಓಕೆ ಮೇಡಮ್. ಯಾಕಂದ್ರೆ ಒಬ್ರ ಕೈಯಿಂದ ದುಡ್ದು ಅನ್ನಿಸ್ಕೊಳೋ ಬದಲು ಓನ್ ಬಿಸ್ನೆಸ್ ಮಾಡೋದೇ ಬೆಟರು ಅಂತ.
Own business okay, ಓನ್ ಬಿಸ್ನೆಸ್ ಮಾಡೋದು ಬೆಟರ್ ಅಂತೀರಾ? ಯಾವತ್ತಿದ್ರು ನಮ್ಮ ಓನ್ ಕೆಲಸ ಕೈ ಹಿಡಿಯುತ್ತೆ ಅಂತೀರಾ ಮೇಡಮ್?
ಹೌದು, ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ನಮ್ದು ಇದೇ ವ್ಯಾಪಾರ ಅಲ್ವಾ, ಅದಕ್ಕಿಂತ ಕಲ್ತಿರೋ ವಿದ್ಯೆ ಬಿಡೋಕ್ಕಾಗಲ್ಲ ಅಲ್ವಾ.
ಹಾಂ ಹಾಂ ಹಾಂ.
ಇದೇ ಮಹಾಲಕ್ಷ್ಮಿ ಇದ್ದಂಗೆ ನಮ್ಗೆ, ಅದಕ್ಕೋಸ್ಕರ.
ಓ ಸೂಪರ್ ಸೂಪರ್ ಮೇಡಮ್. ಈಗ ಯೂಶಲಿ ಎಲ್ಲರೂ ಒಂದು ತಳ್ಳೋ ಬಂಡಿನೋ ಇಲ್ಲಿ ಏನೋ ಒಂದು ಇಟ್ಕೊಂಡು ಮಾಡ್ತಾರೆ ಚಿಕ್ಕ ಪುಟ್ಟ. ನೀವು ಈ ಗಾಡೀಲಿ ಹಾಕೊಂಡು ಊರೆಲ್ಲ ಸುತ್ಕೊಂಡು ಈ ಒಂದು ವ್ಯಾಪಾರ ಮಾಡ್ತಿದ್ದೀರಾ, ಹೇಗಿದೆ ಅದು?
ತಳ್ಳ ಗಾಡಿ ಇಟ್ಕೊಂಡು ಹೆಣ್ಮಕ್ಳ ಕೈಯಲ್ಲಿ ತಳ್ಳಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಲ್ವಾ?
ಓಕೆ, ಹಾಂ,
ಅದಕ್ಕೆ ಇದಾದ್ರೆ ಗಾಡಿ ಓಡಿಸ್ಕೊಂಡು ಎಲ್ಲಿ ಬೇಕಾದ್ರೂ ಅಲ್ಲಿ ನಿಲ್ಲಿಸ್ಕೊಬೋದು.
ಓಕೆ
ಏನಂದ್ರೆ ಮಳೆ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಬಿಟ್ರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಓಕೆ ಮೇಡಮ್, ದಿನಕ್ಕೆ ಎಷ್ಟು ಹೋಗುತ್ತೆ, ಎಷ್ಟು ಸೇಲ್ ಮಾಡ್ತೀರಾ ಏನು ಅಂತ?
ನಾನು 1500, 1200, 1300 ಆ ಥರ ದುಡಿತೀನಿ.
ಒಂದು ದಿನಕ್ಕೆ? ಓ ಸೂಪರ್ ಮೇಡಮ್.
ಒಂದು ದಿನಕ್ಕೆ. ಒಂದು ದಿವಸ 1000 ಆಗುತ್ತೆ, ಒಂದು ದಿವಸ 700 ಆಗುತ್ತೆ, 800 ಆಗುತ್ತೆ, ಹೇಳೋಕ್ಕಾಗಲ್ಲ ಮೇಡಮ್.
ಹಾಂ, ಓಕೆ ಓಕೆ,
ವ್ಯಾಪಾರ ಹೆಂಗಿರ್ತೈತೋ ಆ ಥರ.
ಹ್ಞೂ ಹ್ಞೂ ಹ್ಞೂ
ಪ್ರಾಫಿಟು ಒಂದು 300-400 ಸಿಗ್ಬೋದು, ಏನೆಲ್ಲ ಬಂಡವಾಳಕ್ಕೆ ಹೋಗುತ್ತೆ.
ಓಕೆ. ಮೇಡಮ್, ಇವಾಗ ನಿಮ್ಮ ಫ್ಯಾಮಿಲಿ ಕಡೆ ಬರೋದಾದ್ರೆ ನಿಮ್ಮ ಮನೆಯವರು ಹೇಗೆ ಸಪೋರ್ಟ್ ಇದ್ದಾರೆ ಏನು?
ನಮ್ಮ ಮನೇಲಿ ಎಲ್ಲ ಸಪೋರ್ಟ್ ಇದೆ. ನಮ್ಮ ಹಸ್ಬೆಂಡ್ದು, ನಮ್ಮ ಮೈದ, ನಮ್ಮ ನಾದ್ನಿ, ಮೈದನ ಹೆಂಡ್ತಿ, ಆಮೇಲೆ ನಮ್ಮ ಅತ್ತೆ ಎಲ್ಲ ಸಪೋರ್ಟ್ ಇದ್ದಾರೆ. ನಮ್ಮ ಅತ್ತೆನೇ ತುಂಬ ಸಪೋರ್ಟ್ ಮಾಡೋದು.
ಓಕೆ ಸರ್, ಏನು ಕೆಲಸ ಮಾಡ್ತಾರೆ ಮೇಡಮ್?
ಡ್ರೈವರ್ ಪ್ರವಾಸ ಸಿಕ್ಕೊಂಡಿದ್ದಾರೆ ಮೇಡಮ್ ಅವರು.
ಡ್ರೈವರ್ ಕೆಲಸ ಮಾಡ್ತಾರೆ ಅವರು. ಓ ಸೂಪರ್ ಸೂಪರ್. ಅವ್ರು ಯಾವತ್ತೂ ಹೇಳಿಲ್ವಾ ನೀವು ಒಂದ್ ಕಡೆ ನಿಂತು ಕೆಲಸ ಮಾಡ್ಕೋ, ಈ ಥರ ಓಡಾಡೋದು ಬೇಡ ಅಂತ ಏನು ಹೇಳಿಲ್ವಾ?
ಅವರು ಹೇಳ್ತಾರೆ, ಅವ್ರು ಹೋಗೋದೇ ಬೇಡ ಅಂತಾರೆ.
ಹ್ಞೂ.
ಆದ್ರೆ ಅವರು ಹೇಳಿ ಹೇಳಿ ಇದು ಮಾಡಿದ್ರೆ ನಮ್ಮ ಕೈಯಲ್ಲಿ ದುಡ್ಡಿರ್ಬೇಕು ಅಂತ ನಾವು ಬರ್ತೀವಿ ಅಷ್ಟೇ.
ಓ ಸೂಪರ್ ಮೇಡಮ್, ಎಷ್ಟೋ ಹೆಣ್ಮಕ್ಳಿಗೆ ಇನ್ಸ್ಪೈರ್ ಮಾತು ಹೇಳ್ಬಿಟ್ರಿ ಇವತ್ತು. ಮೇಡಮ್, ಎಷ್ಟು ಖುಷಿ ಇದೆ ನಿಮಗೆ ಇವತ್ತು ಈ ಗಾಡೀಲಿ ಓಡಾಡ್ತಿದ್ದೀರಾ, ಎಷ್ಟು ಖುಷಿ ಇದೆ ನಿಮಗೆ?
ಇಲ್ಲ ಮೇಡಮ್, ನಮ್ಮ ಏನಂದ್ರೆ ಒಬ್ರ ತಾವ್ ಕೈ ಚಾಚ್ಬಾರ್ದು, ನಮ್ಮ ಹತ್ರ ಇದ್ರೆ ನಾವೇ ಇದ್ ಮಾಡ್ಬೋದು ಅಂತ ಅಷ್ಟೆ.
ಓಕೆ, ಮನೆ ಗಂಡು ಮಕ್ಳಿಗೆ ನಾವು ಕೇಳೋ ಅವಶ್ಯಕತೆ ಇರಲ್ಲ ಅಂತ ನಿಮ್ಮ ಮಾತು. ಮೇಡಮ್, ಈಗ ಇನ್ನೊಂದು ಮಾತು, ಎಷ್ಟೊಂದು ಜನ ಹೆಣ್ಮಕ್ಳು ಏನ್ ಕೆಲಸ ಮಾಡ್ಬೇಕು, ಏನ್ ಬಿಡ್ಬೇಕು, ಇದು ಮಾಡಿದ್ರೆ ಏನು, ಇದು ಮಾಡಿದ್ರೆ ಏನು ಅಂತ ತುಂಬಾ ತಲೆ ಓಡಿಸ್ತಿರ್ತಾರೆ. ಆದ್ರೆ ಕೆಲಸ ಮಾಡಕ್ ಸ್ವಲ್ಪ ಯೋಚನೆ ಮಾಡ್ತಿರ್ತಾರೆ. ಅವ್ರಿಗೆ ಅಂಥವ್ರಿಗೆ ಏನ್ ಹೇಳ್ತೀರಾ ಮೇಡಮ್?
ಏನಿಲ್ಲ, ಮನೆಯಲ್ಲಿ ಕೂತ್ಕೊಳೋ ಬದಲು ಏನನ ಒಂದು ಜಾಬ್ ಮಾಡಿ, ಜಾಬ್ ಮಾಡ್ಬಿಟ್ಟು ಬೇರೆಯವ್ರ ಹತ್ರ ಅನ್ನಿಸ್ಕೊಂಡು ಇರೋ ಬದಲು ಜಾಬ್ ಮಾಡಿ ಅವ್ರ ಹತ್ರ ಇಂದ ಬೇಡ ಬದಲು ನಿಮ್ಮದೇ ಒಂದು ಸ್ವಂತ ದುಡಿಮೆಯಿಂದ ಇರ್ರಿ ಅಂತ ಹೇಳೋದು.
ಹ್ಮ್ ಓಕೆ, ಮಕ್ಳು ಎಷ್ಟು ಜನ ಇದ್ದಾರೆ ಮೇಡಮ್?
ನನಗೊಬ್ಬ ಇದ್ದಾನೆ, ಅವ್ನು second standard.
ಓಕೆ, ಅವ್ರು ಏನು ಓದ್ತಾ ಇದ್ದಾರೆ? Second standard. So ನೀವು ಮನೇಲಿ ಮಗು ನೋಡ್ಕೊಂಡು ಮನೆ ನೋಡ್ಕೊಂಡು ಇಲ್ಲಿ ಬಂದು ಇಲ್ಲಿ ಕೆಲಸ ಮಾಡ್ತೀರಾ? ಓಕೆ, ಬೆಳಗ್ಗೆ ಎಲ್ಲ ಫ್ರೀ ಆಗಿರೋದು, ಸಂಜೆ ಕೆಲಸ ಮಾಡೋದಾ?
ಇಲ್ಲ, ಬೆಳಗ್ಗೆ ಎಲ್ಲ ಮನೇಲಿ ಇರ್ತೀನಿ, ನಮ್ಮ ಅತ್ತೆ ಎಲ್ಲ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ
ಆಮೇಲೆ ನಾನು ಇಲ್ಲಿ ವ್ಯಾಪಾರದ ಮೇಲೆ ಬರ್ತೀನಿ.
ಮೇಡಮ್, ಐಟಮ್ಸ್ ಎಲ್ಲ ಎಲ್ಲಿ ನೀವು ಮನೆಯಿಂದ ತಯಾರಿಸೋದಾ ಇಲ್ಲ ತರಿಸ್ತೀರಾ ಎಲ್ಲದ ಕಡೆಯಿಂದನಾ?
ಇಲ್ಲ, ತಗೊಂಬರ್ತೀವಿ ಮನೆಯಲ್ಲಿ.
ಹಾಂ,
ಇದು ಖಾರ ಸ್ವೀಟು ಎಲ್ಲ ಮನೆಯಲ್ಲೇ ಮಾಡ್ತೀವಿ.
ಓಕೆ
ಇನ್ನೆಲ್ಲ ಐಟಮು ಮನೆಯಲ್ಲೇ ಮಾಡೋ ಥರ ತರಿಸ್ತೀವಿ ನಾವು.
ಮೇಡಮ್, ಏನು ಮಾಡ್ತಿದ್ದೀರಾ ಈಗ ನೀವು?
ಇವಾಗ ಚುರ್ಮುರಿ ಮಾಡ್ತಾ ಇದ್ದೀನಿ.
ಚಿರ್ಮುರಿ ತೋರಿಸ್ತಾ ಇದ್ದೀರಾ? ಹಾಂ, ಸೂಪರ್. ಮೇಡಮ್, ಯಾರು ಜಾಸ್ತಿ ತೊಗೊಂಡು ಹೋಗ್ತಾರೆ ನಿಮ್ಮಲ್ಲಿ? ಯಾರು ಜಾಸ್ತಿ ತಿಂತಾರೆ ತಗೊಂಡು?
ಮಾಮೂಲಿ ಗಿರಾಕಿಗಳು ಇರ್ತಾರೆ ಮೇಡಮ್ ನಮಗೆ.
ಅಲ್ಲ, ಏನು ತಗೋತಾರೆ? ಮಸಾಲೆ ಇದು ಚುರ್ಮುರಿ ತಗೋತಾರಾ, ನಿಪ್ಪಟ್ಟು ಮಸಾಲೆ ತಗೋತಾರಾ?
ಚುರುಮುರಿ ತಗೊಂತಾರೆ, ಲಿಪ್ಪಟ್ ಮಸಾಲ ತಗೊಂತಾರೆ, ಕಾಂಗ್ರೆಸ್ ತಗೊಂತಾರೆ, ಮಿಕ್ಸ್ ತಗೊಂತಾರೆ ಜಾಸ್ತಿ.
ಹ್ಞೂ, ಮಿಕ್ಸ್ ತಗೊಂತಾರೆ. ಮೇಡಮ್, ತಿಂದವರೆಲ್ಲ ಟೇಸ್ಟ್ ಬಗ್ಗೆ ಏನು ಹೇಳಿದ್ದಾರೆ?
ಎಲ್ಲ ಚೆನ್ನಾಗಿದೆ ಅಂತ ಒಂದು ಕಂಪ್ಲೇಂಟ್ ಇಲ್ಲ ಇದುವರೆಗೂ, ಎಲ್ಲ ಚೆನ್ನಾಗಿದೆ ಅಂತಾರೆ,
ಹ್ಞೂ ಓಕೆ,
ಯಾವುದು ಕಂಪ್ಲೇಂಟ್ ಇಲ್ಲ ಇದುವರೆಗೂ.
ಸೂಪರ್ ಮೇಡಮ್, ಸೂಪರ್. ಒಳ್ಳೇದು ಮೇಡಮ್, ಇನ್ನು ಮುಂದೆ ಅದು ಬರೋದು ಬೇಡ, ಚೆನ್ನಾಗಿ ಮಾಡ್ಕೊಂಡು ಹೋಗಿ.
ಓಕೆ.
ಇನ್ನೊಂದು ಮೇಡಮ್, ಏನನ್ನ ಮದುವೆ ಕ್ಯಾಂಟ್ರೀನು ಮತ್ತು ಫಂಕ್ಷನ್ಗಳಿದ್ರೆ ನಾನು ಆರ್ಡ್ರ್ ಕೊಡ್ತೀನಿ.
ಹಾಂ, ಓಕೆ
ನನ್ನ ನಂಬರ್ ಬಂದು 9136663366. ಇನ್ನೊಂದು Number ಬಂದು 9152663366.
okay, super.
ಏನನ್ನ ಮದುವೆ ಫಂಕ್ಷನು, ಬರ್ತಡೇ ಏನನ್ನ ಇದ್ದರೆ ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಇದು ಮಾಡಿ ಅಂತ ಕೇಳ್ಕೊತೀನಿ.
Okay okay madam, super. ಎಷ್ಟು ಮೇಡಮ್ ಇದೊಂದು packet?
35, 40.
Okay okay okay. ಇನ್ನು ಏನಾದರೂ ಹಣ್ಣು ವೆಜಿಟೇಬಲ್ಸ್ ಏನಾದರೂ ಮಾಡ್ತೀರಾ ಮೇಡಮ್ ಇದ್ರ ಜೊತೆ?
ಫ್ರೂಟ್ ಸಲಾಡು, ಆಮೇಲೆ ಗೋಲ್ಗಪ್ಪ, ಆಮೇಲೆ ಹಾಂ, ಈ ಫಂಕ್ಷನು ಇದೆಲ್ಲ ಹಾಕಿದ್ರೆ ಗೋಲ್ಗಪ್ಪ, ಮಸಾಲೆ ಪುರಿ ಈ ಥರ ಎಲ್ಲ ಮಾಡ್ಕೊಡ್ತೀವಿ.
ಹಾಂ, ಓಕೆ. ಗೋಲ್ಗಪ್ಪನೂ ಸಿಗತ್ತಾ? ಹ್ಞೂ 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 ಹ್ಞೂ. Okay okay okay.
ನಾನು ಫಸ್ಟು ಅಂಗಡಿ ಎಲ್ಲ ಇಕ್ಕಿ ನೋಡಿದೆ. ಅಂಗಡಿ ಇಕ್ಕಿದ್ರೆ ಏನಂದರೆ ಬಂಡವಾಳ ಹಾಕ್ಕೊಂಡು ಮತ್ತೆ ಅದು ಇದು ಮಾಡಿಕೊಂಡು ಅದೇ ಇದಾಗುತ್ತೆ.
ಹಾಂ, ಹ್ಞೂ, ಓಕೆ ಓಕೆ.
ಇದಾದರೆ ನಮಗೆ ಖರ್ಚು ಉಳಿತೈತೆ, ಮತ್ತು ಯಾವಾಗ ಬೇಕಾದ್ರೂ ರಜಾ ಹಾಕ್ಕೊಬೋದು.
ಹ್ಞೂ ಹ್ಞೂ ಹ್ಞೂ, ಹೌದು ಮೇಡಮ್. ಫ್ಯೂಚರಲ್ಲಿ ನೀವು ಹೀಗೆ ಟ್ರಾವೆಲ್ ಮಾಡ್ತಾನೆ ಇದು ಮಾಡ್ತೀರಾ? ಏನಾದರೂ ಅಂಗಡಿ ಇರೋ ಪ್ಲಾನ್ ಏನಾದರೂ ಇದೆಯಾ?
ಒಳ್ಳೆ ಅಂಗಡಿ ಸಿಕ್ಕಿದ್ರೆ ಮಾಡೋಣ, ಒಳ್ಳೆ ಕಡೆ ಒಳ್ಳೆ ಜಾಗದಲ್ಲಿ ಈ ಥರನೇ ಜನ ಸಪೋರ್ಟ್ ಮಾಡಿ ನನಗೆ ಇದು ಮಾಡಿದ್ರೆ ಒಳ್ಳೆ ಕಡೆ ಅಂಗಡಿ ಸಿಕ್ಕಿದ್ರೆ ಮಾಡೋಣ.
ಓಕೆ ಓಕೆ okay, super madam, super.
Parcel madam ಎಷ್ಟು?
ಹೇಳಿ ಮೇಡಮ್.
ಮೇಡಮ್, ನಿಮ್ಗೆ ಇನ್ನೊಂದು ಪ್ರಶ್ನೆ. ನೀವು ಈಗ ಸಂಜೆಯಿಂದ ಸ್ಟಾರ್ಟ್ ಮಾಡ್ತೀರಾ ಕೆಲಸನ, ಅಕಸ್ಮಾತ್ ನೈಟ್ ಒಂದ್ಸತಿ ಲೇಟ್ ಆಯಿತು, ಇಲ್ಲ ಏನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಟ್ರಾವೆಲು ತೋರಿಸ್ಕೊಂಡು, ಯಾರಾದರೂ ನಿಮ್ಮ ಹತ್ರ ಮಿಸ್ಬಿಹೇವ್ ಮಾಡಕ್ ಬಂದಾಗ ಹೇಗೆ ಮೇಡಮ್ ಫೇಸ್ ಮಾಡ್ತೀರಾ ಅದನ್ನೆಲ್ಲ ಅಂತ? ಯಾಕಂದ್ರೆ ಹೆಣ್ಮಕ್ಳ ಬಗ್ಗೆ ನಿಮಗೆ ಗೊತ್ತಿದೆ ಹೆಂಗ್ ನಡೆಯುತ್ತೆ.
ಹೇಗೆ ಅಂದರೆ
ಒಂದ್ ಹೆಣ್ಣು ಹೋಗ್ತದ್ರೆ ಎಲ್ಲರ ಬಗ್ಗೆ ಮಾತಾಡ್ತಿಲ್ಲ, ಕೆಲವೊಬ್ಬರ ಬಗ್ಗೆ ಇರುತ್ತೆ. ಆವಾಗ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಏನು ಅಂತ?
ಈ ಏರಿಯಾದಲ್ಲಿ ಇರೋರೆಲ್ಲ ಗೊತ್ತಿರೋರೆ, ಅದಕ್ಕೆ ನನಗೆಲ್ಲ ಸಪೋರ್ಟ್ ಮಾಡೋರೆ.
ಸೂಪರ್ ಸೂಪರ್. ಹ್ಮ್
ಏನನ ಯಾರಿಗನ ಹೇಳಿದ್ರೆ ಗದರಿಸಿ ಕಳಿಸ್ತಾರೆ.
ಹ್ಮ್ ಹ್ಮ್.
ನನಗೆ ಇದುವರೆಗೂ ಯಾವುದು ಹಂಗಾಗಿಲ್ಲ, ಆ ಥರ ಆಗಕ್ಕೂ ಬಿಡಲ್ಲ.
Okay okay, super madam, super. ಎಷ್ಟೋ ಹೆಣ್ಮಕ್ಳಿಗೆ ಇವತ್ತು ನೀವು ಇನ್ಸ್ಪೈರ್ ಆದ್ರಿ ಮೇಡಮ್. ಯಾಕಂದ್ರೆ ನೀವು ಈ ಒಂದು ಗಾಡಿ ಇಟ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಫುಡ್ ಇದು ಮಾಡೋದು ತುಂಬಾ ಸುಲಭದ ಮಾತಲ್ಲೇ ಅಲ್ಲ. ತುಂಬಾ ಚೆನ್ನಾಗಿ ಮಾಡ್ತಿದ್ರಾ, ಎಂಜಾಯ್ ಮಾಡಿ ಮೇಡಮ್. ಈ ಕೆಲಸದಲ್ಲಿ ತುಂಬಾ ಮಜಾ ಸಿಗ್ತದೆ ನಮಗೆ. ಇನ್ನಷ್ಟು ಬೆಳೀರಿ, ಹೋಟ್ಲ್ ಇನ್ನೊಂದು ದೊಡ್ಡ ದೊಡ್ಡ ಅಂಗಡಿ ಹಾಕೋ ಥರ ಬೆಳೀರಿ ಅಂತ ನಮ್ಮ ಆಶೆ.
Thank you madam.
Thank you.